ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾ ಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ. ಮೊದಲನೇದಾಗಿ ನನ್ನ ಚಾನಲನ್ನು ಯಾರ್ಯಾರು ನೋಡ್ತಿದ್ದೀರೋ ಅವರೆಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದುವರಿಸ್ತಿದ್ದೀನಿ. ಇದೇನಪ್ಪ ಅಂದರೆ, ನಾವು ಏನು ಈ ಕಾರ್ತೀಕ ಮಾಸದಲ್ಲಿ ಶಿವ ಹಾಗೂ ವಿಷ್ಣು ಹಾಗೂ ಲಕ್ಷ್ಮಿಗೆ ತುಂಬ ಪ್ರಿಯವಾದ ತಿಂಗಳು. ಈ ಒಂದು ಮಾಸದಲ್ಲಿ ನಾವು ಶಿವನ ಆರಾಧನೆಯನ್ನು, ವಿಷ್ಣುವಿನ ಆರಾಧನೆಯನ್ನು ಮಾಡ್ತೇವೆ. ಹಾಗೆ ತುಂಬ ಮುಖ್ಯವಾಗಿ ನದಿಯಲ್ಲಿ ದೀಪಗಳನ್ನು ಬೆಳಗಿಸುವುದು, ಲಕ್ಷ್ಮೀ ಪೂಜೆ, ವಿಶೇಷವಾಗಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತೇವೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಶಿವನ ಆರಾಧನೆ ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ಈ ಒಂದು ಕಾರ್ತೀಕ ಮಾಸದಲ್ಲಿ ನಾವು ಪ್ರತಿದಿನ ದೀಪಗಳನ್ನು ಬೆಳಗಿಸುವುದು, ದೀಪಾರಾಧನೆ ಹಾಗೂ ಶಿವ ಮತ್ತು ಲಕ್ಷ್ಮಿಯ ಪೂಜೆಯನ್ನು ಮಾಡ್ತೇವೆ ಮನೆಗಳಲ್ಲಿ ಹಾಗೆ ದೇವಸ್ಥಾನಗಳಲ್ಲಿ. ಈ ಒಂದು ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಸಿಗ್ತವೆ ಅಂತ ಹೇಳ್ತಾರೆ. ಹಾಗೆ ದೀಪಾರಾಧನೆ ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗುತ್ತೆ ಈ ಒಂದು ಮಾಸದಲ್ಲಿ. ಹಾಗಾಗಿ ಉಪವಾಸವನ್ನು ಸಹ ಆಚರಿಸುತ್ತಾರೆ ಮತ್ತು ಪೂಜೆಗಳನ್ನು ಸಹ ಮಾಡ್ತಾರೆ. ಶಿವ ಮತ್ತು ವಿಷ್ಣುವಿನ ಆರಾಧನೆಯನ್ನು ಈ ತಿಂಗಳು ತುಂಬ ಬಹಳ ಶ್ರೇಷ್ಠವಾಗಿದೆ ಈ ಒಂದು ತಿಂಗಳಲ್ಲಿ ಶಿವ ಹಾಗೂ ವಿಷ್ಣುವಿನ ಆರಾಧನೆಯನ್ನು ಮಾಡೋದಕ್ಕೆ. ಹಾಗಾಗಿ ಈ ಒಂದು ಸಮಯದಲ್ಲಿ ದೀಪೋತ್ಸವ, ಉಪವಾಸ, ವಿಷ್ಣು ಮತ್ತು ಶಿವನ ಆರಾಧನೆ ಹಾಗೂ ನದಿಗಳಲ್ಲಿ ದೀಪಗಳನ್ನು ತೇಲಿಸುವುದು, ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಈ ಪೂಜಾ ವಿಧಾನಗಳು ಅಂತ ಬಂದರೆ ದೀಪೋತ್ಸವ ಅಂತ ಮಾಡ್ತೇವೆ. ಅಂದರೆ ಕಾರ್ತೀಕ ಮಾಸದ ತಿಂಗಳ ಪೂರ್ತಿ ವಿಶೇಷವಾಗಿ ಅಮಾವಾಸ್ಯೆಯ ದಿನದಂದು ದೀಪಗಳನ್ನು ಹಚ್ಚಿ ಬೆಳಗಿಸಲಾಗುತ್ತೆ. ಹಾಗೆ ದೀಪೋತ್ಸವ, ಲಕ್ಷ್ಮೀ ಪೂಜೆ ಮತ್ತು ದೇವಸ್ಥಾನಗಳಲ್ಲಿ ದೀಪಗಳನ್ನು ಬೆಳಗಿಸುವುದು ಈ ತಿಂಗಳು ಒಂದು ಮುಖ್ಯ ಆಚರಣೆಯಾಗಿರುತ್ತೆ. ಹಾಗೆ ಉಪವಾಸ ಅಂತ ಮಾಡ್ತೇವೆ. ಕಾರ್ತಿಕ ಮಾಸದಲ್ಲಿ ಉಪವಾಸ ಇರುವುದು ಪುಣ್ಯವೆಂದು ಹೇಳ್ತಾರೆ. ಹಾಗಾಗಿ ಈ ಉಪವಾಸ ವ್ರತವನ್ನು ನಾವು ಆಚರಿಸ್ತೇವೆ. ಹಾಗೆ ಈ ಒಂದು ಕಾರ್ತಿಕ ಮಾಸದ ಒಂದು ಮುಖ್ಯ ಭಾಗವಾಗಿದೆ ಈ ಒಂದು ಉಪವಾಸ ವ್ರತ. ಹಾಗೆ ವಿಷ್ಣು ಮತ್ತು ಶಿವನ ಆರಾಧನೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಭಗವಂತ ವಿಷ್ಣು ಮತ್ತು ಶಿವನ ಆರಾಧನೆ ಮುಖ್ಯವಾಗಿರುತ್ತೆ. ದೇವಸ್ಥಾನಗಳಿಗೆ ನಾವು ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ತೇವೆ. ಹಾಗೆ ನದಿ ಪೂಜೆ ಅಂತ ಮಾಡ್ತಾರೆ. ನದಿಗಳಲ್ಲಿ ಅಂದರೆ ಕಲ್ಯಾಣಿಗಳಲ್ಲಿ ದೀಪಗಳನ್ನು ತೇಲಿಸುವುದು ಕಾರ್ತಿಕ ಮಾಸದ ಇನ್ನೊಂದು ಮುಖ್ಯ ಆಚರಣೆಯಾಗಿದೆ. ಹಾಗಾಗಿ ಬಾಳೆಕಂದುಗಳ ಮೇಲೆ ದೀಪಗಳನ್ನು ಹಚ್ಚಿ ನದಿಗಳಲ್ಲಿ ತೇಲಿಸುತ್ತಾರೆ. ಈ ರೀತಿಯಾದ ಆಚರಣೆಗಳನ್ನು ನಾವು ನೋಡ್ತೇವೆ. ಹಾಗೆ ಈ ಒಂದು ಕಾರ್ತೀಕ ಮಾಸವು ಪೂಜೆ, ಉಪವಾಸ ಮತ್ತು ಇತರ ಆಚರಣೆಗಳಿಗೆ ತುಂಬಾ ವಿಶೇಷವಾದಂತಹ ಈ ಒಂದು ಮಾಸದಲ್ಲಿ ಲಕ್ಷ್ಮೀ ದೇವತೆಗೆ ಹಾಗೂ ಶಿವ ಮತ್ತು ವಿಷ್ಣುವಿಗೆ ಅರ್ಪಿತವಾದ ತಿಂಗಳಾಗಿದೆ. ಹಾಗಾಗಿ ಈ ಒಂದು ಮಾಸದಲ್ಲಿ ನಾವು ಕಾರ್ತಿಕ ಪೌರ್ಣಮಿಗೆ ತುಂಬಾ ಹೆಚ್ಚಿನ ಮಹತ್ವವನ್ನು ಕೊಡ್ತೇವೆ. ಈ ಒಂದು ಕಾರ್ತಿಕ ಪೌರ್ಣಮಿ ಅಂದರೆ ಈ ಒಂದು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಕಾರ್ತಿಕ ಪೌರ್ಣಮಿ ಅಂತ ಕರೀತಾರೆ. ಈ ಒಂದು ಕಾರ್ತಿಕ ಪೌರ್ಣಮಿಯ ದಿನವನ್ನು ನಾವು ಕಾರ್ತಿಕ ಪೌರ್ಣಮಿ ಎಂದು ಯಾಕೆ ಕರಿತೇವೆ ಅಂದರೆ, ಅವತ್ತು ವಿಷ್ಣುವು ಮತ್ಸ್ಯ ರೂಪದಲ್ಲಿ ಅವತರಿಸಿದ ದಿನವಾಗಿದೆ. ಹಾಗಾಗಿ ಅವತ್ತಿನ ದಿನದಂದು ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಪ್ರತಿಯೊಬ್ಬರೂ ಅವತ್ತಿನ ದಿನ ವಿಷ್ಣು ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಆ ಒಂದು ಪೌರ್ಣಮಿಯ ದಿನ ನಾವು ವಿಶೇಷವಾಗಿ ಶಿವನಿಗೆ 365 ಬತ್ತಿಗಳುಳ್ಳ ದೀಪದ ಆರಾಧನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ಇದಕ್ಕೆ ತುಂಬಾ ಶಿವನ ದೇವಸ್ಥಾನಗಳಲ್ಲಿ ಆ ರೆಡಿಮೇಡ್ ದೀಪಗಳೇ ಸಿಗ್ತವೆ. ಆ ಎಣ್ಣೆ ಮತ್ತು ದೀಪದ ಬತ್ತಿಯನ್ನು ನೀವು ಅಲ್ಲಿನೇ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನೀವು ಆ ಒಂದು ಬತ್ತಿಗಳಿಂದ ದೀಪವನ್ನು ಬೆಳಗಿಸ್ಬೋದು ಶಿವನಿಗೆ. ಈ ರೀತಿಯಾದ ಆಚರಣೆಯನ್ನು ಮಾಡ್ಬೋದು. ಮನೆಯಲ್ಲಿ ಈ ರೀತಿಯಾದ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ನೀವು ನೈವೇದ್ಯ ಅಂತ ಬಂದರೆ ನಿಮ್ಮ ಮನೆಯಲ್ಲಿರುವಂಥ ಹಸುವಿನ ಹಾಲು ಅಥವಾ ತುಪ್ಪ, ಸಕ್ಕರೆ ಅಥವಾ ನಿಮ್ಮ ಏನು ಮನೆಯಲ್ಲಿ ಅಂದರೆ ನಿಮಗೆ ಕೈಲಾದಷ್ಟು ಮನೆಯಲ್ಲಿರುವಂಥ ಅವಲಕ್ಕಿ, ಬೆಲ್ಲವನ್ನಾದರೂ ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಹಾಗೆ ನೀವು ಗೋಧಿ ಹಿಟ್ಟಿನಿಂದ ಏನಾದರೂ ನೈವೇದ್ಯವನ್ನು ಮಾಡಿದರೆ ಶಿವನಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನೈವೇದ್ಯವನ್ನು ಮಾಡ್ಬೋದು. ಹಾಗೆ ಆರತಿ ಅಂತ ಬಂದರೆ ಬೆಲ್ಲದ ಆರತಿಯನ್ನು, ಅಕ್ಕಿ ಹಿಟ್ಟಿನ ಆರತಿಯನ್ನು, ಹಾಗೆ ಕೊಬ್ಬರಿಯಿಂದ ಅಂದರೆ ಕಾಯಿಯಿಂದ ಆರತಿಯನ್ನು ಮಾಡ್ಬೋದು. ಕಾಯಿಯಿಂದ ದೀಪವನ್ನು ಬೆಳಗಿಸ್ಬೋದು. ಈ ತೆಂಗಿನಕಾಯಿಯನ್ನು ಒಡೆದು ನೀಟಾಗಿ ಆ ಒಂದು ಕಾಯಿಯನ್ನು ಅಕ್ಕಿಯಲ್ಲಿ ಇಟ್ಬಿಟ್ಟು ಅದರಲ್ಲಿ ದೀಪವನ್ನು ಬೆಳಗಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಸರಳವಾಗಿ ಆದರೂ ನಿಮ್ಮ ಮನೆಯಲ್ಲಿ ಶಿವನ ಆರಾಧನೆಯನ್ನು ಮಾಡಿ, ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ. ಹಾಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಹಾಗೆ ತುಂಬ ಸರಳವಾದ ಆಚರಣೆಯನ್ನು ನಿಮ್ಮ ಮನೆಯಲ್ಲೇ ನೀವು ಶಿವ ಪಾರ್ವತಿ ಸಮೇತ ಫೋಟೋವನ್ನು ತಂದಿಟ್ಕೊಂಡು ಪೂಜೆಯನ್ನು ಮಾಡಿ. ಹಾಗೆ ಮನೆಯಲ್ಲೇ ತಂಬಿಟ್ಟಿನ ಆರತಿ ಆಗಲಿ, ಅಕ್ಕಿ ಹಿಟ್ಟಿನ ಆರತಿ, ಹಾಗೆ ಬೆಲ್ಲದ ಆರತಿ, ಹಾಗೆ ತೆಂಗಿನಕಾಯಿಯ ಆರತಿಯನ್ನಾದರೂ ನೀವು ಮಾಡ್ಬೋದು. ದೀಪಗಳನ್ನು ಬೆಳಗಿಸ್ಬೋದು. ಮನೆಯಲ್ಲೇ 365 ರೆಡಿಮೇಡ್ ದೀಪಗಳು ಸಿಗ್ತವೆ. ತಂದುಬಿಟ್ಟು ಆ ಬತ್ತಿಗಳನ್ನು ಎಣ್ಣೆಯಲ್ಲಿ ನೆನೆಸಿ ನೀವು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾದಂಥ ಆಚರಣೆಯನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ಮಾಸದಲ್ಲಿ ಪುಣ್ಯ ನದಿ ಸ್ನಾನವನ್ನು ಸಹ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ, ದೇವಸ್ಥಾನಗಳಲ್ಲಿ ರುದ್ರಾಭಿಷೇಕವನ್ನು ಮಾಡ್ತಾರೆ. ಈ ರೀತಿಯಾದಂತಹ ಅಭಿಷೇಕವನ್ನು ಮಾಡಿಸ್ಬೋದು. ಹಾಗೆ ನಿಮಗೆ ಅನುಕೂಲಕರವಾದಂತಹ ಮನೆಯಲ್ಲೇ ಲಿಂಗು ಇದ್ದರೆ ಆ ಲಿಂಗಿಗೆ ನಿಮ್ಮ ಮನೆಯಲ್ಲೇ ನೀವು ಜೇನುತುಪ್ಪ, ಸಕ್ಕರೆ ಇದರ ಹಾಲಿನಿಂದ ಅಭಿಷೇಕವನ್ನು ಸಹ ಮಾಡಿ ಈ ರೀತಿ ಸರಳವಾದ ಆಚರಣೆಯನ್ನು ಮಾಡ್ಕೊಳ್ಳಿ. ಈ ಒಂದು ಮಾಸದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಗೊತ್ತಿರುವಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನು ಈ ಒಂದು ಆರತಿನ ಯಾವ ರೀತಿ ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.